ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಾಂತಿ ನಾಗಲಾಪುರ್. ನಾನು ಬಳ್ಳಾರಿಯಿಂದ ಬಂದಿದ್ದೇನೆ. ನನ್ನ ಟಾಪಿಕ್ ಕಲ್ಯಾಣ ರಾಷ್ಟ್ರದ ಪರಿಕಲ್ಪನೆ ಅಂತ. ಭಾರತದ ಜನತೆಯಾದ ನಾವು ಇಡೀ ಭಾರತದ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಭಾರತದ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಳ್ತೇವೆ. ಅಂದ್ರೆ ಆ ಸಂವಿಧಾನ ಅರ್ಪಿಸ್ಕೊಂಡ್ಮೇಲೆ ನಮ್ಮನ್ನ ಆಳೋ ಪ್ರಭುತ್ವಗಳು ಏನೇನೇನು ಪಾಲಿಸ್ಬೇಕು, ಅವು ನಿರ್ದೇಶನಗಳು ಏನಿದಾವೆ ಅಂತ ಸಂವಿಧಾನದ ನಾಲ್ಕನೇ ಭಾಗದಲ್ಲಿ article thirty six to fifty one ವರೆಗೂ, ಅಂದ್ರೆ ಮೂವತ್ತಾರರಿಂದ ಐವತ್ತೊಂದನೇ ವಿಧಿಯವರೆಗೂ ರಾಜ್ಯ ನಿರ್ದೇಶಕ ತತ್ವಗಳಂತ ನಮ್ಗೆ ಸಂವಿಧಾನದಲ್ಲಿ ಕಂಡು ಬರ್ತದೆ. ಆ ರಾಜ್ಯ ನಿರ್ದೇಶಕ ತತ್ವಗಳು ಪಾಲಿಸ್ಬೇಕಂತ ಗವರ್ಮೆಂಟ್ ಇಂದ ಸಂವಿಧಾನದಲ್ಲಿ ಏನೂ ಇಲ್ಲ. ಅಂದ್ರೆ ಅವು ಜಸ್ಟ್ ನೀತಿಗಳಷ್ಟೇ, ನಿಯಮಗಳು, ನೀತಿಗಳು, ಕಂಪಲ್ಸರಿ ಪಾಲಿಸ್ಬೇಕಂತ ಏನು ಇಲ್ಲ. ಹಿಂಗಾಗಿ ಈ ರಾಜ್ಯ ನಿರ್ದೇಶಕ ತತ್ವಗಳ ಜೊತೆ ಜೊತೆಗೆ ನಮ್ಮ ರಾಜ್ಯದ ಕಲ್ಯಾಣ ಹೇಗೆ ಆಗ್ಬೇಕು ಅನ್ನೋದನ್ನ ಪ್ರಮುಖವಾಗಿಟ್ಕೊಂಡು ನಾನು ಇಲ್ಲಿ ಮಾತಾಡ್ತೀನಿ. ಅಂದ್ರೆ ಇಲ್ಲಿ ಕಲ್ಯಾಣ ರಾಜ್ಯ ಅಂತಂದ್ರೆ ಏನಂತಂದ್ರೆ, ಭಾರತೀಯ ಚರಿತ್ರೆಯುದ್ದಕ್ಕೂ ಶತಶತಮಾನಗಳಿಂದ ನಿರ್ಲಕ್ಷಿಸಲ್ಪಟ್ಟಿದ್ದ, ಶೋಷಿಸಲ್ಪಟ್ಟಿದ್ದ ಅತಿ ದೊಡ್ಡ ಸಮುದಾಯವು ಗೌರವದ ಕನಸು ಕಾಣಲು ಸುಧಾರಣೆಯತ್ತ ದಾಪುಗಾಲನ್ನಿಟ್ಟಿದ್ದು ಕಲ್ಯಾಣ ರಾಜ್ಯದ ಪರಿಕಲ್ಪನೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಇನ್ನು ಹತ್ತೊಂಬತ್ತನೇ ಶತಮಾನದ ಪೂರ್ವದಲ್ಲಿ ನಮಗೆ ಪೊಲೀಸ್ ರಾಜ್ಯ ಪರಿಕಲ್ಪನೆ ಅಂತ ಇತ್ತು. ಅದಾದ ತರುವಾಯ ಇಪ್ಪತ್ತನೇ ಶತಮಾನದ ತರುವಾಯ ಸ್ವತಂತ್ರದ ಆರಂಭದ ಘಟ್ಟದಲ್ಲಿ ನಮ್ಗೆ ಗಣರಾಜ್ಯಗಳಾಗಿರ್ಬೋದು, ಕಲ್ಯಾಣ ರಾಜ್ಯಗಳ ಪರಿಕಲ್ಪನೆ ನಮಗೆ ಬರ್ತಾ ಹೋಗ್ತದೆ. ಈ ಅಲ್ಲಿಂದ ಹಿಡಿದು ಪ್ರಸ್ತುತ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ಕಲ್ಯಾಣ ರಾಜ್ಯನ ಸಾಧಿಸುವಲ್ಲಿ ನಾವೆಲ್ಲಿ ಎಡವುತ್ತಾ ಇದ್ದೀವಿ, ನಮ್ಮ ಪ್ರಭುತ್ವಗಳು, ನಮ್ಮನ್ನಾಳುವ ಪ್ರಭುತ್ವಗಳು ಎಲ್ಲಿ ಎಡವುತ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಮಾತಾಡ್ತಾ ಹೋಗ್ತಾರೆ. ಅಂದ್ರೆ ಆಂಧ್ರದ ಕವಿ ಒಬ್ಬಾತ, ಸಾಮಾಜಿಕ ಹೋರಾಟಗಾರ ಕವಿ ಒಂದು ವೆಂಕಟಪ್ಪ ರಾವ್ ಅನ್ನೋರು, ದೇಶಂ అంటే ಮಟ್ಟಿ ಕಾದು, ದೇಶಂ ಅಂದ್ರೆ ಮನುಷ್ಯರು ಅಂತ ಅವರು ಹೇಳ್ತಾರೆ. ಅಂದ್ರೆ ಇಲ್ಲಿ ದೇಶ ಅಂತಂದ್ರೆ ನಾವು ಕೇವಲ ಗಡಿಗಳನ್ನ ರಕ್ಷಿಸೋದು, ಆ ಬಾಹ್ಯವಾಗಿ ದೇಶನ ರಕ್ಷಿಸೋದು, ಅಂತಾರಾಷ್ಟ್ರೀಯ ಒಪ್ಪಂದಗಳು ಮಾಡ್ಕೊಳ್ಳೋದಲ್ಲ. ದೇಶ ಅಂದ್ರೆ ಪ್ರಮುಖವಾಗಿ ಜನ, ಜನ ಇದ್ರೇನೆ ದೇಶ. ನನ್ ನನ್ಗಿಂತ ಮುಂಚಿತವಾಗಿ ಸ್ನೇಹಿತರೆಲ್ಲರ ಮಾತಾಡಿದ್ರು ಪ್ರಜಾಪ್ರಭುತ್ವ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತದ್ದೇ ಸಂವಿಧಾನ. ಅಂದ್ರೆ ಪ್ರಜೆಗಳು ಇಲ್ಲಿ ಬಹುಮುಖ್ಯವಾಗ್ತಾರೆ. ಪ್ರಜೆಗಳ ಕಲ್ಯಾಣವಾದ್ರೆ ಮಾತ್ರ ರಾಜ್ಯ ಕಲ್ಯಾಣ ಆಗ್ತದೆ, ಸರ್ಕಾರಗಳು ಪ್ರಭುತ್ವನ ನಡೆಸಲಿಕ್ಕೆ ಸಾಧ್ಯವಾಗ್ತದೆ ಅನ್ನೋದು ವೆಂಕಟಪ್ಪ ರಾವ್ ಅವರ ಮಾತಿನಿಂದ ನಾವು ತಿಳ್ಕೊಳ್ಬೇಕಾಗೋದು ಬರ್ತದೆ. ಇನ್ನು ನಾನು ಮುಖ್ಯವಾಗಿ ಆರ್ಥಿಕ ಶಕ್ತಿಯ ಅಭಿವೃದ್ಧಿ, ಸಾಮಾಜಿಕ ಸ್ಥಿತಿಗತಿ, ಜೀವನ ಮಟ್ಟ, ಲಿಂಗ ಸಮಾನತೆಯ ಮುಖಾಂತರ ನಾವು ಏನೇನ್ ಕಂಡುಕೊಳ್ಬಹುದಾಗಿದೆ ಆಗಿದೆ. ಇನ್ನು ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ನಾನು ಇಲ್ಲಿ ನಾಲ್ಕು ವಿಷಯಗಳನ್ನ ಸಂವಿಧಾನದ ಆಶಯ ಜೊತೆ ಜೊತೆಗೆ ಇಲ್ಲಿ ಸಮೀಕರಿಸ್ತಾ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಏನ ನಾಲ್ಕು ಆಶಯಗಳು? ಸಂವಿಧಾನದ ಆಶಯ ಮತ್ತು ಸಾಮಾಜಿಕ ನ್ಯಾಯ, ಎರಡನೇದು ಸಂವಿಧಾನದ ಆಶಯ ಮತ್ತು ಶಿಕ್ಷಣ ವ್ಯವಸ್ಥೆ, ಸಂಪತ್ತಿನ ಹಂಚಿಕೆಯ ಪರಿಕಲ್ಪನೆ ಮತ್ತು ವಾಸ್ತವಿಕ ವೈರುಧ್ಯ, ಹಸಿವು, ಆಹಾರ ಭದ್ರತೆ ಮತ್ತು ಡಬ್ಲ್ಯೂ ಟು ಡಬ್ಲ್ಯೂ ಟಿ ಒ. ಈ ನಾಲ್ಕು ಅಂಶಗಳನ್ನ ಇಟ್ಕೊಂಡು ನಾನು ಇಲ್ಲಿ ಮಾತಾಡ್ತಾ ಹೋಗ್ತೀನಿ. ಏನು ಸಂವಿಧಾನ ಸಂವಿಧಾನದ ಆಶಯ ಮತ್ತು ಸಾಮಾಜಿಕ ನ್ಯಾಯ ಮೊದಲೇ ವಿಷಯ. ಇಲ್ಲಿ ನಮ್ಗೆ ಸಾಮಾಜಿಕ ನ್ಯಾಯ ಅಥವಾ ಸಾಮಾಜಿಕ ಆಶಯ ಅಂತ ಬಂದಿದ ತಕ್ಷಣ ನಮ್ ತಲೆಯಲ್ಲಿ ಬರೋದು ಸರ್ ಸುಮಾರು ಜನರಿಗೆ ಬಂದಿರ್ತದೆ ಜಾತಿ ಪದ್ಧತಿ, ಅಸ್ಪೃಶ್ಯತೆ. ಸಾಮಾಜಿಕ ನ್ಯಾಯ ಅಂದ್ರೆ ಅದೇ. ಇಲ್ಲಿ ಒಂದು ಸಮುದಾಯ ತನ್ನನ್ನ ತಾನು ಶ್ರೇಷ್ಠ ಅಂದುಕೊಳ್ಳೋಕ್ಕೋಸ್ಕರನೇ ಆ ವರ್ಣ ವ್ಯವಸ್ಥೆಯನ್ನ ಜಾರಿಗೊಳಿಸ್ತದೆ. ಅದರಲ್ಲಿ ಶೂದ್ರ, ವೈಶ್ಯ, ಕ್ಷತ್ರಿಯ ಈ ಈ ಮೂರು ವರ್ಗಗಳು ಕೆಳವರ್ಗಗಳಾಗ್ತವೆ, ಬ್ರಾಹ್ಮಣ ಅನ್ನೋದು ಮೇಲೆ. ಅಂದ್ರೆ ಈ ಬ್ರಾಹ್ಮಣ ತನ್ನನ್ನು ತಾನು ಶ್ರೇಷ್ಠ ಅನ್ಸ್ಕೊಳ್ಳೋಗೋಸ್ಕರ ಮೂರು ವರ್ಣಗಳನ್ನ ಸೃಷ್ಟಿ ಮಾಡಿಸ್ಕೊಳ್ತಾರೆ. ಇದಕ್ಕೂ ಮಿಗಿಲಾಗಿ ನನ್ಗೆ ನಗು ಬರುವಂತ ವಿಚಾರ ಏನಂತಂದ್ರೆ, ಈ ಅಸ್ಪೃಶ್ಯರು ಶೂದ್ರ ಜಾತ ಶೂದ್ರ ವರ್ಣಕ್ಕೆ ಸೇರಿದವರು, ಇವರು ತಮಗಿಂತ ಕೀಳಾಗಿ ಕರ್ಕೊಳ್ಳಿಕ್ಕೆ ನನಗೊಂದು ಬೇಕಂತ ಅವರು ಚಾಂಡಾಲರು ಅಂತ ಅವರು ಸೃಷ್ಟಿ ಮಾಡ್ಕೊಳ್ತಾರೆ ಅನ್ನೋದೊಂದು ಜಾತಿ, ಅದೊಂದು ದುರಂತ ಸಂಗತಿ ಅಂತ ಹೇಳ್ಬೋದು. ಇನ್ನು ಸರ್ವರು ಸಮಾನರು ನಮ್ಮ ಸಂವಿಧಾನದ ಕಾನ್ಸೆಪ್ಟ್. ಇದರಲ್ಲಿ ನನ್ಗೆ ಇದಿಲ್ಲ, ಸರ್ವರು ಸಮಾನರು ಬರೀ ಕಾನ್ಸೆಪ್ಟಿಗೆ ಮಾತ್ರ ಐತಂತ ಹೇಳಿದೆ. ಆ ಈಗ ಶಾಲೆಗಳಲ್ಲಿ ಮುಕ್ತವಾಗಿ ಬೆರೆಯುವ ಮಕ್ಕಳು ಕಾಲೇಜು ಸೇರಿದಂತೆ ವಿಶ್ವವಿದ್ಯಾಲಯಗಳು ಸೇರಿದಂತೆ ಆಡಳಿತದ ಅಂಗದ ವ್ಯವಸ್ಥೆಯಿಂದಲೂ ಅಥವಾ ಮಾಧ್ಯಮಗಳ ವ್ಯವಸ್ಥೆಯಿಂದಲೂ ಅವರು ಮನುವಾದಿ ಮನಸ್ಥಿತಿಗಳಿಗೆ ವಾಲ್ತಾ ಹೋಗ್ತಾ ಇದ್ದಾರೆ ಅಂತ. ಅಂದ್ರೆ ವಿದ್ಯಾರ್ಜನೆಯ ಕಾಲದಲ್ಲಿ ಒಂದೇ ತಟ್ಟೆಯಲ್ಲಿ ಕುತ್ಕೊಂಡು ಬ್ರಾಹ್ಮಣರು, ಅಸ್ಪೃಶ್ಯರು, ಅಲ್ಪಸಂಖ್ಯಾತರು ಒಂದೇ ತಟ್ಟೆಯಲ್ಲಿ ಕುತ್ಕೊಂಡು ಊಟ ಮಾಡ್ತಿರ್ತಾರೆ. ತರುವಾಯ ವಿದ್ಯಾರ್ಜನೆ ಮುಗಿದ್ಮೇಲೆ ನಮ್ಮಪ್ಪನ ಸಂಪ್ರದಾಯ ನಾವು ಮುಂದುವರಿಸ್ಕೊಂಡು ಹೋಗೋಣ ಅಂತ ಕಟ್ಟರ್ ಸಂಪ್ರದಾಯ ಕಟ್ಟರ್ ಸಂಪ್ರದಾಯಗಳಾಗ್ತಾರೆ ಅಂತ ಹೇಳ್ತಾ ಹೋಗ್ಬೋದು. ಇನ್ನ ವೈಜ್ಞಾನಿಕತೆ, ವೈಚಾರಿಕತೆ ದೂರದ ಮಾತಾಯ್ತು. ವಾಸ್ತವಿಕತೆಯನ್ನ ಮರೆತೆ ನಾವು ದಲಿತರ ಅಲ್ಪಸಂಖ್ಯಾತರನ್ನು ನಮಗೆ ಮನ ಮನೆಯಲ್ಲಿ ಮುಕ್ತವಾಗಿ ಕಾಲಿಸ್ಕೊಳ್ಳಿಕ್ಕೇನೆ ನಮ್ಗೆ ಆಗ್ತಿಲ್ಲ. ಈಗ ನಿಮ್ಗೆ ಕರ್ನಾಟಕದಲ್ಲಿ ಹಲವಾರು ಪ್ರಸಂಗಗಳು ವೆಜ್, ಈ ಫೇಸ್ಬುಕ್ ಮುಖಾಂತರ ವೆಜ್ ನಾನ್ ವೆಜ್ ಪ್ರಸಂಗಗಳು ಸಾಮಾಜಿಕ ಜಾಲತಾಣದಲ್ಲಿ ಕಂಡು ಬರ್ತವೆ. ನನ್ಗೆ ಮತ್ತು ನನ್ನ ಸ್ನೇಹಿತರಿಗೆ ಅರಿವಾಗಿದ್ದು ಇದು ಕರ್ನಾಟಕದಲ್ಲಿ. ಇನ್ನು ಹರಿಯಾಣ, ಉತ್ತರ ಪ್ರದೇಶ, ಬಿಹಾರ ಇಂತಲ್ಲೆಲ್ಲ ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ ಅನೇಕ ಹಲ್ಲೆಗಳಾಗ್ತವೆ. ಇವು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಹಲವಾರು ಸರ್ವ ಜನರಿಗೂ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ಬೋದು. ಇನ್ನ ಗೋವು ಶಾಲಾ ಕಾಲೇಜುಗಳಲ್ಲಿ ಉತ್ತರ ಪ್ರದೇಶ, ಬಿಹಾರ ಅಂತ ನಾರ್ತ್ ಇಂಡಿಯಾದಲ್ಲಿ ದಲಿತ ಪಂಕ್ತಿಯರು ಒಂದೇ ಕಡೆ ಕುತ್ಕೊಂಡು ಊಟ ಮಾಡಿದ್ರಾಗಿನಾಗಿ ಗೋಮೂತ್ರ ಹಾಕಿ ತೊಳೆಯೋದ್ರ ಮುಖಾಂತರ ದಲಿತ ಹುಡುಗರು ಊಟ ಮಾಡಿ. ಈ ದುರಂತ ಅಂತಂದ್ರೆ ಕರ್ನಾಟಕದಲ್ಲಿ ಶಿವಮೊಗ್ಗದಲ್ಲಿ ಮೇ ಬಿ ಒಂದ್ ವರ್ಷದ ಕೆಳಗಡೆ ಅನ್ಬೋದು, ನಮ್ ಪ್ರಕಾಶ್ ರೈ ಅವ್ರು ಮಾತಾಡ್ತಿರ್ತಾರೆ, ಆ ಆ ಸ್ಟೇಜ್ನೇ ಗೋಮೂತ್ರದಿಂದ ಸ್ವಚ್ಛ ಮಾಡ್ತಾರೆ ದಲಿತರ ಬಗ್ಗೆ ಮಾತಾಡಿದಾಗ. ಎಂತ ಆ, ದುರಂತದ ಕಾಲದಲ್ಲಿ ನಾವಿದ್ದೀವಿ ಅನ್ನೋದನ್ನ ನಾವೇ ನಮ್ಗ್ ನಾವೇ ಪ್ರಶ್ನೆ ಮಾಡ್ಕೋಬೇಕು. ಆ, ಇದಾದ್ಮೇಲೆ ಸಂವಿಧಾನದ ಆಶಯ ಮತ್ತು ಶಿಕ್ಷಣ ವ್ಯವಸ್ಥೆ. ಆ, ಈಗ ಎನ್ ಇ ಟಿ ಆಗಿರ್ಬೋದು, ನೀಟ್ ಪರೀಕ್ಷೆ ಆಗಿರ್ಬೋದು, ಇದ್ರ ಮುಖಾಂತರ ಆ, ಉದಾಹರಣೆಗೆ ಈಗ ಇಂಗ್ಲಿಷ್ ಬರುವಂತವರು ಉಳ್ಳವರು ಉನ್ನತ ಶಿಕ್ಷಣನ ಪಡಿತಾ ಇದ್ದಾರೆ. ಈಗ ಎನ್ ಇ ಟಿ ಇಂದ ವಂಚಿತ, ಮುಂಚೆ ಎಲ್ಲ ಪಿ ಎಚ್ ಡಿ ವಿದ್ಯಾರ್ಥಿಗಳಿಗೆ ಫೆಲೋಶಿಪ್ ಬರ್ತಾ ಇತ್ತು, ಅದನ್ನ ಈಗ ಎನ್ ಇ ಟಿ ಕಡ್ಡಾಯ ಮಾಡಿದ್ದಾರೆ. ಅಂದ್ರೆ ಎನ್ ಇ ಟಿ ಪಾಸ್ ಆದ್ರೆ ಮಾತ್ರ ಫೆಲೋಶಿಪ್ ಬರ್ತದೆ. ಹಂಗೆ ಈ ನೀಟ್ ಎಕ್ಸಾಮ್ ಆಗಿರ್ಬೋದು, ಹಲವಾರು ಹಗರಣಗಳಾಗಿರ್ಬೋದು ನಮ್ ಕಣ್ಮುಂದೆ ಬರ್ತದೆ. ಅಂದ್ರೆ ಉಳ್ಳವರು ಮತ್ತೆ ಕೆಲವೊಂದು ಭಾಷೆ ಬರುವಂತವರು ಮಾತ್ರ ಶಿಕ್ಷಣದಿಂದ ಪಡ್ಕೊಳ್ತಾರೆ ಅನ್ನೋದನ್ನ ಇಲ್ಲಿ ನೋಡ್ತಾ ಹೋಗ್ತೀವಿ. ಆ, ಇನ್ನು ಕೊನೆಯದಾಗಿ ನನ್ಗೆ ಹೇಳೋಕ್ಕಿಂತ ನಾನು I think ನಾನು ಒಂದೇ ಟಾಪಿಕ್ ಹೇಳಿದೀನಿ ಅನ್ಸುತ್ತೆ, ಸಾಮಾಜಿಕ ಆಶಯ ಮತ್ತು ಶಿಕ್ಷಣ ವ್ಯವಸ್ಥೆ ಇಷ್ಟೇ ಹೇಳಿದೀನಿ. ಹೇಳಿಕ್ ಟೈಮ್ ಆಗ್ಲಿಲ್ಲ, ನಾನು ರೆಕಾರ್ಡ್ ಅಲ್ಲಿ ಬರ್ಕೊಟ್ಟಿದ್ದೀನಿ, ಅದು ನೋಡಿ. Thank you.
ಜನರ ಜೀವನಾಡಿ Jana Madhyama ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.